ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಟೊಮೊಟೊ ಬಿರಿಯಾನಿನ ಮಾಡಿದ್ದೆ. ಕಾಮನಾಗಿ ಟೊಮೊಟೊ ಬಾತೆಲ್ಲ ಮಾಡ್ತಿರ್ತೀವಿ, ಬಟ್ ನನಗೆ ಟೊಮೊಟೊ ಬಾತ್ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಇದು ಟೊಮೊಟೊ ಬಿರಿಯಾನಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಅದರ ರೆಸಿಪಿ ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಸೆಮಿ ಸಿಲ್ಕ್ ಸ್ಯಾರಿದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ನಲ್ವ, ಸೊ ಅದಕ್ಕೆ ಬ್ಯಾಕ್ ಸೈಡ್ಗೆ beeds ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅಣ್ಣನ ಪಾಪನ birthday ಇತ್ತು, ಸೊ ಆ ಫಂಕ್ಷನ್ಗೆ ಅಂತಲೇ ಸ್ಯಾರಿ ಮತ್ತು ಬ್ಲೌಸ್ನ ರೆಡಿ ಮಾಡ್ಕೊಂಡಿದ್ದು. ಸೊ ಫಂಕ್ಷನ್ ಯಾವ ರೀತಿ ಇತ್ತು, ನಾನು ಯಾವ ರೀತಿ ರೆಡಿಯಾಗಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಮೊದಲಿಗೆ ಟೊಮೊಟೊ ಬಿರಿಯಾನಿಯನ್ನು ಮಾಡೋದಕ್ಕೆ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಸೊ ಅದಕ್ಕೆ ಒಂದೆರಡು ಟೊಮೊಟೊನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪುದೀನ, ಹಾಗೆಯೇ ಸ್ವಲ್ಪ ಕಾಯಿನ ತುರಿದು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ. ಒಂದು ಏಳೆಂಟರಷ್ಟು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ. ಬೇರೆ ಯಾವುದನ್ನು ಮಸಾಲಗಳನ್ನ ಹಾಕಿ ಮಿಕ್ಸಿ ಮಾಡ್ಕೊಂಡಿಲ್ಲ, ಜಸ್ಟ್ ಅಷ್ಟನ್ನೇ ಮಿಕ್ಸಿ ಮಾಡಿಟ್ಕೊಂಡು ನಂತರ ಒಗ್ಗರಣೆಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಮಸಾಲ ಐಟಮ್ಸ್ ಏನಿದ್ರು ಒಗ್ಗರಣೆಗೆ ಅಷ್ಟೇ ಹಾಕೋದು, ಮಿಕ್ಸಿ ಮಾಡೋದಕ್ಕೆ ಯಾವುದನ್ನು ಹಾಕಿಲ್ಲ. ಈಗ ಇದಕ್ಕೆ ಒಂದೆರಡು ಪೀಸಷ್ಟು ಚಕ್ಕೆ ಮತ್ತು ಒಂದೆರಡು ಮೊಗ್ಗು, ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು, ಅದ್ರ ಫ್ಲೇವರ್ ಬಿಟ್ಕೊಂಡ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇವೆರಡು ಸ್ವಲ್ಪ ಫ್ರೈ ಆಗಿ ಅದರದ್ದು ಅರೋಮ ಬರೋಕ್ಕೆ ಸ್ಟಾರ್ಟ್ ಆದಾಗ ಒಂದೆರಡು ಈರುಳ್ಳಿ, ಹಾಗೆಯೇ ಖಾರಕ್ಕೆ ಖಾರದ ಪುಡಿ ಹಾಕಿದ್ರೂ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ತಿಂಡಿ ರುಚಿ ಅನಿಸುತ್ತೆ. ಸೊ ಹಾಗಾಗಿ ಒಂದು ನಾಲ್ಕರಷ್ಟು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ನಾಲ್ಕರಷ್ಟು ಟೊಮೊಟೊನ ಹಾಕ್ತಾಯಿದ್ದೀನಿ. ಉದ್ದುದ್ದಕ್ಕೇ ಸ್ಲೈಸಾಗಿ ಕಟ್ ಮಾಡಿದ್ದೆ ಒಂದು ನಾಲ್ಕರಷ್ಟು ಟೊಮೊಟೊನ. ಸೊ ನಾನಿಲ್ಲಿ ಇಬ್ಬರಿಂದ ಮೂರು ಜನಕ್ಕಾಗುವಷ್ಟು ತಿಂಡಿನ ರೆಡಿ ಮಾಡ್ಕೋತಾ ಇದ್ದೀನಿ. ಮನೇಲಿರೋರು ಇಬ್ಬರೇ ಆದ್ರೂ ಹೆಂಗೆ ಮಾಡಿದ್ರೂ ಜಾಸ್ತಿ ಆಗೇ ಆಗುತ್ತೆ. ಸೊ ಹಾಗಾಗಿ ಇಬ್ಬರಿಗಾಗುವಷ್ಟು ಮಾಡ್ಕೊಳ್ಳೋಣ ಅಂದರೂ ಅದು ಮೂರು ನಾಲ್ಕು ಜನಕ್ಕಾಗುವಷ್ಟು ಆಗೇ ಇರುತ್ತೆ. ಆನಂತರ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಮನೇಲಿ ಯಾವುದೇ ರೀತಿ ತಿಂಡಿಗಳು ಮಾಡ್ತೀವಿ ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಇದ್ದೇ ಇರಬೇಕು. ಸೊ ಎಲ್ಲದಕ್ಕೂ ಹಾಕಿದ್ರೇ ರುಚಿ. ಸೊ ಅದರದ್ದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಒಂದು ಹತ್ತು ನಿಮಿಷದಷ್ಟು ಕುದಿಸ್ಬೇಕು. ಆನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಸೊ ಅದನ್ನು ಹಾಕಿ ಮಿಕ್ಸ್ ಮಾಡಿ ಆನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು.
ಹಾಗೆಯೇ ಸ್ವಲ್ಪ ಬಟಾಣಿ ಕಾಳನ್ನ ನೆನೆಸಿಟ್ಕೊಂಡಿದ್ದೆ. ಸೊ ಟೊಮೆಟೊ ಬಾತ್ಗಂತೂ ಬಟಾಣಿ ಕಾಳು ಹಾಕಿದ್ರೇ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ, ಆನಂತರ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಸೊ ತಿಂಡಿ ಸ್ವಲ್ಪನೇ ಮಾಡ್ತಿರೋದ್ರಿಂದ ಎಲ್ಲದನ್ನು ಒಂದು ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡು ಮಾಡ್ತಾ ಇರೋದು. ನಿಮಗೆ ಜಾಸ್ತಿ ಬೇಕು ಅಂದರೆ ಅದ್ರ ಪ್ರಮಾಣನ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಡ್ರಾಯ್ತು. ಆನಂತರ ಒಂದು ಪಾವ್ನಷ್ಟು ಅಕ್ಕಿನ ತೊಳೆದು ಹಾಕ್ತಾಯಿದ್ದೀನಿ. ಸೊ ಇಷ್ಟನ್ನು ಹಾಕಿ ಎರಡು ವಿಷಲ್ ಮಾಡಿಸಿದ್ರೆ ಸಾಕು, ಸೂಪರಾಗಿರುವಂಥ ಟೊಮೊಟೊ ಬಿರಿಯಾನಿ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮೊಸರು ಗೊಜ್ಜು ಜೊತೆಗಂತೂ ಇದ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಕಾಯಿ ಚಟ್ನಿನೂ ಬೇಕಾದರೆ ಮಾಡ್ಕೋಬೋದು. ಸೊ ಬ್ಲೌಸ್ ರೆಡಿ ಮಾಡ್ಕೊಂಡಿದ್ದೆ, ಹೋದ ಸಲ ವೀಡಿಯೋದಲ್ಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಈಗ ಅದಕ್ಕೆ ಬ್ಯಾಕ್ ಸೈಡ್ಗೆ ಬೀಡ್ಸ್ನ ಹಾಕೋಣ ಅಂತ ಅಂದ್ಕೊಂಡೆ. ಫುಲ್ಲು ಸಾದಾ ಥರ ಅನಿಸುತ್ತೆ ಅಂದ್ಬಿಟ್ಟು ಬೀಡ್ಸ್ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಯಾವುದೇ ಬ್ಲೌಸ್ಗಳಿಗೂ ಬೀಡ್ಸ್ ಹಾಕಿಲ್ಲ, ಇದೇ ಫಸ್ಟ್ ಟೈಮ್ ಬೀಡ್ಸ್ ತರಿಸಿ ಹಾಕ್ತಾ ಇರೋದು. ಸೊ ಟೂ ರುಪೀಸ್ಗೊಂದು ಬೀಡ್ಸ್ ಅಂತೆ, ತುಂಬಾ ಚೆನ್ನಾಗಿದೆ ಬೀಡ್ಸು. ಸೊ ಅದನ್ನು ಹಾಕೋಣ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕಿ ನಾನೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸ್ಟಿಚ್ ಅಂದರೆ ಜಸ್ಟು ಸೂಜಿ ದಾರದಲ್ಲಿ ಹೊಲ್ಕೊಳ್ಳೋದಷ್ಟೇ. ಸೊ ಡಿಸೈನ್ ಈ ರೀತಿ ಇರೋದ್ರಿಂದ ಹಿಂಭಾಗಕ್ಕೆ ದಾರ ಹೋಗೋ ರೀತಿ ನೋಡಿ ಬ್ಯಾಕ್ ಸೈಡಲ್ಲಿ ಹೊಲ್ಕೊತಾ ಇದ್ದೀನಿ. ನಿಜವಾಗ್ಲೂ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಫಿಟ್ಟಿಂಗು ಅಷ್ಟೇ, ಡಿಸೈನು ಅಷ್ಟೇ, ಸ್ಯಾರಿಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಥರನೇ ಡಿಸೈನು ಸಿಕ್ತು. ಹಾಗೆಯೇ ಈ ಬೀಡ್ಸ್ ಎಲ್ಲ ಹಾಕಿರೋದ್ರಿಂದ ಬ್ಲೌಸೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸ್ಯಾರಿಗೆ ಎರಡೂವರೆ ಸಾವಿರ ರೂಪಾಯಿ ಏನೋ ಕೊಟ್ಟಿದ್ದೆ. ಇಲ್ಲಿ ಚಿಕ್ಕಮಂಗ್ಳೂರಲ್ಲೇ ತೊಗೊಂಡಿದ್ದು ಸ್ಯಾರಿ. ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಮನೆ ಹತ್ರದ ಯಾವ್ದಾದ್ರು ಫಂಕ್ಷನ್ಗಳು ಬಂದರೆ ಅವಾಗ ರೆಡಿ ಮಾಡ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ಹಾಗೆ ಇಟ್ಟಿದ್ದೆ ಸ್ಯಾರಿ. ಸೊ ಅಣ್ಣನ ಪಾಪನ ಬರ್ತಡೇ ಇತ್ತಲ್ವ, ಸೊ ಇವಾಗಲಾದರೂ ಅದನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡು ಈ ರೀತಿ ಡಿಸೈನ್ ಮಾಡಿಕೊಂಡೆ. ವರ್ಕ್ ಮಾಡಿಸೋಣ ಅಂದ್ಕೊಂಡೆ, ಬಟ್ ಮಲ್ಟಿಪಲ್ ಕಲರ್ ಸ್ಯಾರಿ ಇರೋದ್ರಿಂದ ಸುಮ್ಮನೆ ವಲ್ಗರಾಗಿ ಕಾಣಿಸುತ್ತೇನೋ, ಹೆವಿ ಆಗಿಬಿಡುತ್ತೇನೋ ಅಂತಂದ್ಬಿಟ್ಟು ಜಸ್ಟ್ ಈ ಥರ ವರ್ಕ್ ನಾನೇ ಮಾಡಿಕೊಂಡೆ ಡಿಸೈನ್ನ, ಬ್ಲೌಸ್ ಡಿಸೈನ್ನ. ಬ್ಲೌಸ್ ಕಲರು ಟೊಮೊಟೊ ರೆಡ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿಯೇ ಬಂತು. ಬ್ಲೌಸು ಅಷ್ಟೇ, ಸ್ಯಾರಿನೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ. ಹಾಗೆಯೇ ಇವತ್ತು ನಿಮ್ಮ ಜೊತೆ ಕೆಲವೊಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮೊನ್ನೆ ಒಂದು ವೀಡಿಯೋ ನೋಡುವಾಗ ಆ ವಿಡಿಯೋದಲ್ಲಿ ಬ್ಯೂಟಿ ವಿತ್ ಬ್ರೈನ್ ಇರೋಲ್ಲ, ಅಂದರೆ ತುಂಬ ಸುಂದರವಾಗಿರೋರು ಅಷ್ಟು ನೀಟಾಗಿ ತಮ್ಮ ಲೈಫ್ ಬಗ್ಗೆನೇ ಆಗಲಿ, ತಾವು ತಗೊಳ್ಳೋ ಅಂಥ ಡೆಸಿಷನ್ಗಳಲ್ಲೇ ಆಗಲಿ ಪರ್ಫೆಕ್ಟ್ ಇರೋಲ್ಲ, ಎಲ್ಲಾದರೂ ತಪ್ಪು ನಿರ್ಧಾರಗಳನ್ನ ತಗೊಂಡಿರ್ತಾರೆ, ಅಂದರೆ ಮೋಸ ಹೋಗಿರ್ತಾರೆ ಅನ್ನೋ ರೀತಿ ಇತ್ತು ಆ ವಿಡಿಯೋ. ಅದನ್ನು ನೋಡಿ ತುಂಬಾ ಯೋಚನೆ ಮಾಡಿದೆ, ಹೌದಾ ನಿಜಾನಾ ಅಂತಂದ್ಬಿಟ್ಟು. ಬಟ್ ಅವರು ಕೆಲವೊಂದು ಜನಗಳನ್ನ ನೋಡ್ಬಿಟ್ಟು ಸಮೀಕ್ಷೆ ಥರ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ದು ಅಂತ ಅಂದ್ಬಿಟ್ಟು ಹೇಳಿದ್ರು. ಕೊನೆಗೆ ಹೌದಾ ನಿಜವಾಗ್ಲೂ ಹಾಗೇ ಇರುತ್ತಾ, ಬ್ಯೂಟಿ ಇರೋರು ಅವ್ರ ಲೈಫ್ ಬಗ್ಗೆನೇ ಆಗಲಿ ಆ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಕೆಪಾಸಿಟಿ ಇರೋಲ್ವಾ ಬ್ಯೂಟಿ ಇದ್ದವ್ರಿಗೆ, ತುಂಬಾ ಬೇಗನೆ ಮೋಸ ಹೋಗ್ಬಿಡ್ತಾರ ಅಂತ ಅನಿಸೋಯ್ತು. ಹಾಗೆಯೇ ಯೋಚನೆ ಮಾಡ್ತಾ ಕೆಲವೊಂದು ಪಾಸಿಟಿವ್ನು ಯೋಚನೆ ಮಾಡಿದೆ, ಕೆಲವೊಂದು ನೆಗೆಟಿವ್ನು ಯೋಚನೆ ಮಾಡಿದೆ. ಹೌದು, ಇದ್ರೂ ಇರ್ಬೋದೇನೋ, ಬ್ಯೂಟಿ ಇದ್ದವರು ಬೇಗನೆ ಹೊಗಳಿಕೆಗೆ ಮರುಳಾಗಿ ಮೋಸ ಹೋಗ್ಬೋದೇನೋ. ಬಟ್ ಎಲ್ಲರೂ ಒಂದೇ ಥರ ಇರಲ್ಲ, ಎಲ್ಲರೂ ಹೇಳೋದನ್ನೆಲ್ಲ ಕೇಳೋವಷ್ಟು ಫೂಲ್ಗಳಾಗಿರಲ್ಲ, ಎಲ್ಲ ರೀತಿಯೂ ಯೋಚನೆ ಮಾಡ್ತಾರೆ. ಅದಕ್ಕೆ ಆದರೆ ಎಲ್ಲದಕ್ಕೂ ಒಂದು ಅನುಭವ ಅಂತ ಆಗಬೇಕು. ಮೊದಲು ಮೊದಲಿಗೆ ದೂರದ ಬೆಟ್ಟ ನುಣ್ಣಗೆ ಅನ್ನೋದು ಥರನೇ ಹೌದು ಹೇಳೋದೆಲ್ಲ ನಿಜವೇನೋ ಅಂತ ನಂಬಿರ್ತೀವಿ. ಬಟ್ ಕೆಲವೊಂದು ಅನುಭವಗಳು ಆದಮೇಲೆ ಅಲ್ವಾ ಗೊತ್ತಾಗೋದು ಇದು ನಾವು ತಗೊಂಡಿದ್ದ ಡಿಸಿಷನ್ ತಪ್ಪು ಅಂತ ಅಂದ್ಬಿಟ್ಟು. ಹಾಗಂತ ಅಂದ್ಬಿಟ್ಟು ಬ್ಯೂಟಿ ಇದ್ದವರೆಲ್ಲರೂ ಮೋಸ ಹೋಗಿರ್ತಾರೆ ಅಂತ ಅಲ್ಲ. ಮನುಷ್ಯರು ಅಂತಂದಮೇಲೆ ತಪ್ಪು ಮಾಡೋದು ಸಹಜನೇ. ಹಾಗೆಯೇ ಅಷ್ಟೇ ಎಲ್ಲರೂ ಅಷ್ಟೇ ಒಂದಲ್ಲ ಒಂದು ವಿಷಯದಲ್ಲಿ ಮೋಸ ಹೋಗೇ ಹೋಗಿರ್ತಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಪ್ಲಸ್ಸು ಒಂದು ಮೈನಸ್ಸು ಇದ್ದೇ ಇರುತ್ತೆ. ಹಾಗೆಯೇ ಒಂದು ಪ್ಲಸ್ ಮತ್ತು ಒಂದು ಮೈನಸ್ ಅನುಭವಗಳೂ ಆಗಿರುತ್ತೆ. ಕೆಲವೊಂದಂತೂ ನಮಗೆ ಬೇಕು ಅಂತಂದರೂ ಮತ್ತೆ ಆ ಅನುಭವಗಳು ಸಿಗಲ್ಲ. ಕೆಲವೊಂದು ಬೇಡ ಅಂತಂದರೂ ನಮ್ಮ ಜೀವನದಲ್ಲಿ ಆಗಿ ಹೋಗಿರುತ್ತೆ. ಸೊ ಹಾಗಾಗಿ ಬರೀ ಬ್ಯೂಟಿ ಇದ್ದವ್ರಿಗೆ ಅಥವಾ ಬರೀ ಒಳ್ಳೆಯವ್ರಿಗೆ ಕೆಟ್ಟದಾಗಿರುತ್ತೆ ಅನ್ನೋದು ಸುಳ್ಳು. ಕೆಲವರು ತಮಗಾದ ಕೆಟ್ಟ ಅನುಭವಗಳಿಂದ ಒಳ್ಳೆಯದನ್ನು ಮಾಡೋದನ್ನು ಬಿಟ್ಬಿಟ್ಟು ಕೆಟ್ಟವರಾಗ್ಬಿಟ್ಟಿರ್ತಾರೆ. ಏಕೆಂದರೆ ಅವ್ರ ಜೀವನದಲ್ಲಿ ಆಗಿರುವಂಥ ಅನುಭವಗಳೇ ಅದಕ್ಕೆ ಕಾರಣ ಆಗಿರುತ್ತೆ. ಹಾಗಾಗಿ ಈಗಿನ ಕಾಲದಲ್ಲಿ ಮನುಷ್ಯತ್ವ ಅನ್ನೋದೇ ಇಲ್ಲ ಅಂತ ಅನ್ಸೋಗ್ಬಿಟ್ಟಿದೆ. ಏಕೆಂದರೆ ಅವ್ರಿಗಾದ ಅನುಭವದಿಂದ ಯಾರನ್ನು ನಂಬೋದಿಲ್ಲ ಅಂತ ಪರಿಸ್ಥಿತಿಗೆ ಬಂದಿರ್ತಾರೆ. ಅದು ಕೆಲವ್ರಿಗೆ ಏನೆಷ್ಟು ನಿಷ್ಠುರವಾಗಿ ನಡ್ಕೋತಾರೆ, ಏನೆಷ್ಟು ಸ್ಟ್ರಿಕ್ಟಾಗಿದ್ದಾರಲ್ಲ ಅಂತ ಅನ್ನಿಸ್ಬಹುದು. ಬಟ್ ಅವ್ರಿಗಾದ ಅನುಭವಗಳು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಸೊ ಹಾಗಾಗಿ ಯಾವುದೇ ಮನುಷ್ಯನ ಸಂಪರ್ಕ ಇಲ್ಲದೇ ಅವ್ರ ಬಗ್ಗೆ ತಿಳ್ಕೊಳ್ದೇ ಇವರು ಒಳ್ಳೆಯವರು ಕೆಟ್ಟವರು ಅಂತಂದ್ಬಿಟ್ಟು ಡಿಸೈಡ್ ಮಾಡೋದಕ್ಕಾಗಲ್ಲ. ಹಾಗೆಯೇ ಬರೀ ಚೆನ್ನಾಗಿರೋರಷ್ಟೇ, ಬ್ಯೂಟಿ ಇರೋರಷ್ಟೇ ಮೋಸ ಹೋಗಿರ್ತಾರೆ, ಅವರಷ್ಟೇ ತಪ್ಪು ಮಾಡಿರ್ತಾರೆ ಅನ್ನೋದನ್ನು ಸುಳ್ಳೇ. ಈಗಿನ ಜನ್ರೇಷನಲ್ಲಂತೂ ಯೋಚನೆ ಮಾಡದೆ ನಿರ್ಧಾರ ತಗೊಳ್ಳೋದು ಯಾರು ಮಾಡಲ್ಲ, ಎಲ್ಲ ಯೋಚನೆ ಮಾಡಿನೇ ನಿರ್ಧಾರಗಳನ್ನ ತಗೋತಾರೆ. ಹಾಗಾಗಿ ಮೋಸ ಹೋಗೋದು ಸ್ವಲ್ಪ ಕಡಿಮೆನೇ. ಆದ್ರೂ ಮೋಸ ಹೋಗಿದ್ದಾರೆ ಅಂತಂದರೆ ಅದು ನಂಬಿಕೆಯಿಂದ ಮಾತ್ರ. ಸೊ ಯಾರನ್ನಾದ್ರು ತುಂಬಾ ನಂಬಿರ್ತಾರಲ್ವ, ಸೊ ಹಾಗಾಗಿ ಅವರಿಂದ ಮೋಸ ಹೋಗಿರ್ತಾರೆ ಬಿಟ್ಟು ಈಗಿನ ಜನ್ರೇಷನಲ್ಲಿ ಯಾರು ಅಷ್ಟು ಬೇಗನೆ ಇನ್ನೊಬ್ಬರಿಗೆ ಮರುಳಾಗುವಂತಹ ಬುದ್ಧಿ ಯಾರಿಗೂ ಇರೋದಿಲ್ಲ. ಸೊ ಎಲ್ಲರೂ ಒಂದೇ ಥರ ಇರೋದಿಲ್ಲ, ಹಾಗೆಯೇ ಎಲ್ಲರೂ ಒಂದೇ ಥರ ಯೋಚನೆನೂ ಮಾಡೋದಿಲ್ಲ. ಅವರವರ ಥಿಂಕಿಂಗ್ಸ್ ಅವ್ರವ್ರಿಗಿರುತ್ತೆ. ಸೊ ಹಾಗಾಗಿ ನನ್ನ ಅನಿಸಿಕೆ Beauty with no brain ಅನ್ನೋದನ್ನು ನಾನು ನಂಬೋಲ್ಲ. ಸೊ ಬ್ಯೂಟಿ ಇರೋರಷ್ಟೇ ಮೋಸ ಹೋಗಿರ್ತಾರೆ ಅನ್ನೋದನ್ನು ನಾನು ನಂಬೋದಿಲ್ಲ. ಎಲ್ರಿಗೂ ಯೋಚನೆ ಮಾಡೋ brain ಇದ್ದೇ ಇರುತ್ತೆ. ಸೊ ಎಲ್ಲರೂ ಯೋಚನೆ ಮಾಡಿಯೇ ಮುಂದುವರೆದಿರ್ತಾರೆ. ಸೊ ಮೋಸ ಹೋಗೋದಕ್ಕೆ ಬ್ಯೂಟಿ ಇರೋರೇ ಆಗಬೇಕಂತ ಏನಿಲ್ಲ, ಎಲ್ಲರೂ ಮೋಸ ಹೋಗೇ ಹೋಗಿರ್ತಾರೆ ಜೀವನದಲ್ಲಿ ಒಂದಲ್ಲ ಒಂದು ಸಲ. ಸೊ ಇದು ನನ್ನ ಅಭಿಪ್ರಾಯ. ಸೊ ಇಷ್ಟು ಬೀಡ್ಸ್ನ ಅದರಲ್ಲಿ ನಾ ಐದು ಬೀಡ್ಸ್ ಅಷ್ಟೇ ತರಿಸಿದ್ದೆ, ಟೂ ರುಪೀಸ್ ಒಂದು ಬೀಡ್ಸ್ ಥರ. ಸೊ ಐದು ಬೀಡ್ಸ್ನಷ್ಟೇ ಹಾಕಿ ಸ್ಲೀವ್ಗೆಲ್ಲ ಏನು ಬೀಡ್ಸ್ ಹಾಕಲಿಲ್ಲ, ತುಂಬ ಓವರ್ ಅನಿಸ್ಬಿಡತ್ತೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಬಂತು ಬ್ಲೌಸು. ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿಯೇ ಬಂತು. ಅದು ಬ್ಲ್ಯಾಕ್ ಬೀಡ್ಸ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿಯೇ ಕಾಣಿಸ್ತಾ ಇತ್ತು. ಬಟ್ ಬ್ಯಾಕ್ ಟಿಪ್ಗೆ ಏನೇ ಬೀಡ್ಸ್ ಹಾಕಿ ಏನೇ ಡಿಸೈನ್ ಮಾಡಿದ್ರೂ ಏರೆಲ್ಲ ಫ್ರೀ ಏರ್ಸ್ ಬಿಟ್ಕೊಂಡಿರ್ತೀವಲ್ವ, ಸೊ ಅಷ್ಟೊಂದು ನೀಟಾಗಿ ಗೊತ್ತಾಗಲ್ಲ ಡಿಸೈನ್ ಮಾಡಿದ್ದು. ಬಟ್ ನಮ್ಮ ಸಮಾಧಾನಕ್ಕೆ ಮಾಡ್ಕೋಬೇಕಷ್ಟೇ. ನೆಕ್ಸ್ಟ್ ಡೇನೇ ಬೆಳವಾಡಿಲಿ ಅಣ್ಣನ ಪಾಪನ ಬರ್ತಡೇ ಇತ್ತು, ಫಸ್ಟ್ ಇಯರ್ದು. ಸೊ ಬರ್ತಡೇಗೆ ಹೋಗಿ ಬಂದ್ವಿ, ತುಂಬಾ ಚೆನ್ನಾಗಿಯೇ ಆಯಿತು ಬರ್ತಡೇ. ಅಮ್ಮನ ಅಕ್ಕನ ಮಗನ ಪಾಪು ಬರ್ತಡೇ. ಸೊ ತುಂಬ ಹತ್ರದ ಫಂಕ್ಷನ್ ಆಗಿರೋದ್ರಿಂದ ಬೆಳಗ್ಗೆನೇ ಹೋಗಿದ್ವಿ. ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಫಂಕ್ಷನ್ಗೆ ಅಪ್ಪ ಅಮ್ಮ ರಿಲೇಷನ್ಸ್ ಎಲ್ಲರೂ ಬಂದಿದ್ದರು. ಸೊ ನಾನು ಮೈಸೂರು ಸಿಲ್ಕ್ ಸ್ಯಾರಿನ ಉಟ್ಕೊಂಡಿದ್ದೆ, ಸೆಮಿ ಸಿಲ್ಕು. ಹಾಗೆಯೇ ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ಅವಳದ್ದು ಸರ ತಗೊಂಡಿದ್ದೆ ಹೋದ ಸಲ ಗೌರಿ ಹಬ್ಬದಲ್ಲಿ. ಸೊ ಆ ಸರ, ಆನಂತರ ನೆಕ್ಲೆಸ್ಸು ಮತ್ತು ಓಲೆನ ಮ್ಯಾಚಿಂಗ್ ಮಾಡಿ ಹಾಕ್ಕೊಂಡಿದ್ದೆ. ಸೊ ನನ್ನ ಸ್ಯಾರಿಗೆ ನೀಟಾಗಿ ಮ್ಯಾಚ್ ಆಗೋ ಥರ ಜ್ಯುವೆಲರಿನೂ ಇತ್ತು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸಂಜೆ ಅಷ್ಟರಲ್ಲಿ ರಿಟರ್ನ್ ಆದ್ವಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.